ವೀಕ್ಷಕರೇ, ಕೇವಲ ಮೂರು ದಿನದಲ್ಲಿ ಅನಿರೀಕ್ಷಿತವಾಗಿ ನನಗೆ ದೊಡ್ಡ ಮೊತ್ತದ ಹಣ ಬಂತು. ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನ ಜಪಿಸಲು ಪ್ರಾರಂಭ ಮಾಡಿ ಕೇವಲ ಮೂರೇ ದಿನದಲ್ಲಿ ಈ ಪವಾಡ ನನ್ನ ಜೀವನದಲ್ಲಿ ಆಗಿದೆ. ಹೌದು, ಚಿಕ್ಕ ಚಿಕ್ಕ ಹಲವಾರು ಬೇಡಿಕೆ ಈಡೇರಿದೆ. ಅದರಲ್ಲಿ ದೊಡ್ಡದಾಗಿ ಈ ಹಣದ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಪವಾಡ ರೂಪದಲ್ಲಿ ಹಣವನ್ನು ತಂದುಕೊಟ್ಟಂತಹ ಪವರ್ಫುಲ್ ರಾಘವೇಂದ್ರ ಸ್ವಾಮಿಗಳ ಮಂತ್ರದ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಕೂಡ ಅನೇಕ ರೀತಿಯ ಕಷ್ಟ ನಷ್ಟಗಳು ಆಗ್ತಾ ಇದ್ರೆ, ಹಣಕಾಸಿನ ಸಮಸ್ಯೆ ಎದುರಿಸ್ತಿದ್ರೆ, ಸಾಲ ಯಾರಿಗಾದ್ರೂ ಕೊಟ್ಟಿರ್ತೀರಿ, ಅವರು ವಾಪಸ್ ಕೊಡೋದಿಲ್ಲ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಇರ್ತಾರೆ. ಇಂತಹ ಸಮಸ್ಯೆಯನ್ನ ನೀವು ಎದುರಿಸ್ತಿದ್ರೆ ನಿಮಗೂ ಕೂಡ ಅನುಕೂಲ ಆಗಲಿ ಅಂತ ರಾಘವೇಂದ್ರ ಸ್ವಾಮಿಗಳ ಈ ಪವರ್ಫುಲ್ ಮಂತ್ರವನ್ನ ತಿಳಿಸಿಕೊಡ್ತಾ ಇದ್ದೀನಿ. ಇದು ಕೇವಲ ಹಣಕಾಸಿನ ವಿಷಯದಲ್ಲೇ ಅಲ್ಲ, ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದು ಪರಿಹಾರ ಮಾಡಿಕೊಡುತ್ತೆ. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಎಲ್ಲರಿಗೂ ಗೊತ್ತಿದೆ. ರಾಯರನ್ನ ಮೊರೆ ಹೋದ ಬಳಿಕ ಲಕ್ಷಾಂತರ ಕೋಟ್ಯಾಂತರ ಕುಟುಂಬ ಜೀವನದಲ್ಲಿ ನೆಮ್ಮದಿಯನ್ನ ಕಂಡಿದೆ. ಜೀವನದಲ್ಲಿ ಎಂತಹ ಗ್ರಹಚಾರ ದೋಷ, ಜಾತಕ ದೋಷ, ಯಾವುದೇ ರೀತಿ ಸಮಸ್ಯೆ ಎದುರಿಸ್ತಿದ್ರು ಕೂಡ ಜೀವನವೇ ಬೇಡ ಅಂತ ಕಣ್ಣೀರು ಹಾಕ್ತಿರುವಂತ ಕುಟುಂಬ ರಾಯರ ಬಳಿ ಹೋದ ಬಳಿಕ ಪವಾಡ ರೀತಿಯಲ್ಲಿ ಅವರ ಜೀವನದಲ್ಲಿ ಬದಲಾವಣೆ ಆಗಿರುವ ಉದಾಹರಣೆ ಲಕ್ಷಾಂತರ ಇವೆ. ಹಾಗಾಗಿ ರಾಯರ ಮಹಿಮೆ ಎಲ್ಲ ರಾಯರ ಭಕ್ತರಿಗೆ ಅನುಭವವಾಗಿದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನನ್ನ ಜೀವನದಲ್ಲಿ ಹಣದ ವಿಷಯದಲ್ಲಿ ಪವಾಡ ಮಾಡಿದ ಒಂದು ರಾಯರ ಮಂತ್ರದ ಬಗ್ಗೆ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಇದನ್ನು ನೀವು ಮುಂಜಾನೆ ಜಪಿಸಬೇಕು. ಸಾಧ್ಯವಾಗಿಲ್ಲವಾದರೆ ಸಂಜೆ ಕೂಡ, ಅಂದರೆ ಸಂಧ್ಯಾ ಸಮಯದಲ್ಲಿ ಕೂಡ ಜಪಿಸಬಹುದು. ನಾನಿದನ್ನ ಮುಂಜಾನೆ ಜಪಿಸಿದ್ದೆ, ಬೆಳಗ್ಗೆ ಮೂರು ಬಾರಿ ಜಪಿಸಿದ್ದೆ. ಮೂರು ದಿನದಲ್ಲಿ ನನ್ನ ಜೀವನದಲ್ಲಿ ಪವಾಡವಾಗಿದೆ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನನ್ನ ಜೀವನದಲ್ಲಿ ಪವಾಡ ಆಗ್ತಾ ಇದೆ. ವೀಕ್ಷಕರೇ, ನೀವು ನಂಬಿ ನಂಬದೇ ಇರಿ, ಆದರೆ ನಾನು ಹೇಳುವುದಂತೂ ಸತ್ಯ. ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ರಾಘವೇಂದ್ರ ಸ್ವಾಮಿಗಳ ಮೇಲೆ ನಂಬಿಕೆಯಿಂದ ಜಪಿಸಿದ್ದೇ ಆದ್ರೆ ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅದು ಪರಿಹಾರ ಆಗುವುದಂತೂ ಸತ್ಯ. ನನ್ನ ಕಳೆದ ವಿಡಿಯೋದಲ್ಲಿ ಕೆಲವೊಬ್ಬರು ಸಮಸ್ಯೆ ಪರಿಹಾರ ಆಗಿದೆ, ಧನ್ಯವಾದ ಅಂತ ತಿಳಿಸಿದ್ರು. ಇನ್ನ ಕೆಲವೊಬ್ರು ಮೂರು ದಿನ ಜಪಿಸಿದ್ದೇನೆ, ಆದ್ರೆ ಸಮಸ್ಯೆ ಪರಿಹಾರ ಆಗಿಲ್ಲ ಅಂತ ಹೇಳಿದ್ರು. ಯಾವುದೇ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನ ಜಪಿಸುವಾಗ ಅಥವಾ ಬೇರೆ ದೇವರ ವಾರಾಹಿ ಅಮ್ಮನ ಮಂತ್ರ ಇರ್ಬೋದು, ಯಾವುದೇ ದೇವರ ಪವರ್ಫುಲ್ ಮಂತ್ರವನ್ನ ಜಪಿಸುವಾಗ ಅದು ಕೆಲಸ ಮಾಡುತ್ತೆ. ಆದರೆ ನೀವು ಮಂತ್ರವನ್ನು ಜಪಿಸುವಾಗ ಕೆಲವೊಂದು ತಪ್ಪನ್ನ ಮಾಡಬಾರ್ದು. ಮುಖ್ಯವಾಗಿ ಅಪನಂಬಿಕೆಯಿಂದ ಮಂತ್ರವನ್ನ ಜಪಿಸಿದ್ದೆ ಆದ್ರೆ ಆ ಮಂತ್ರ ಕೆಲಸ ಮಾಡೋದಿಲ್ಲ. ಹಾಗಾಗಿ ಭಗವಂತನ ಮೇಲೆ ಸಂಪೂರ್ಣ ನಂಬಿಕೆಯಿಂದ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನೀವು ಜಪಿಸಬೇಕಾಗುತ್ತೆ. ನನ್ನ ಸಮಸ್ಯೆ ಭಗವಂತ ಖಂಡಿತ ಪರಿಹಾರ ಮಾಡ್ತಾನೆ, ಪರಿಹಾರ ಆಗೇ ಆಗುತ್ತೆ, ಭಗವಂತನ ಕರುಣೆ ನನಗೆ ಸಿಗುತ್ತೆ ಅಂತ ನೀವು ಭಗವಂತನ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥಿಸಿಕೊಂಡು ಜಪಿಸಿದ್ದೇ ಆದ್ರೆ ಎಲ್ಲಾ ಮಂತ್ರ ಕೂಡ ಕೆಲಸ ಮಾಡುತ್ತೆ. ಕಳೆದ ವಿಡಿಯೋದಲ್ಲಿ ಯಾರೆಲ್ಲ ಮಂತ್ರ ವರ್ಕ್ ಆಗಿಲ್ಲ ಅಂತ ಕಮೆಂಟ್ ಮಾಡಿದಿರಿ, ನೀವು ದೇವರ ಮೇಲೆ ನಂಬಿಕೆ ಇಟ್ಟು ಮತ್ತೊಮ್ಮೆ ಪ್ರಯತ್ನ ಮಾಡಿ ನೋಡಿ. ಖಂಡಿತವಾಗಿ ರಾಘವೇಂದ್ರ ಸ್ವಾಮಿಗಳ ಮಂತ್ರ ನಿಮ್ಮ ಜೀವನದಲ್ಲಿ ಪವಾಡ ಮಾಡುತ್ತೆ. ತುಂಬಾ ಮಂದಿ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಪವಾಡ ಆಗಿದೆ, ನನ್ನ ಸಮಸ್ಯೆ ಪರಿಹಾರ ಆಗಿದೆ, ಧನ್ಯವಾದ ಅಂತ ತಿಳಿಸಿದಿರಿ. ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಇರಲಿ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡುವಂತ ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರ ಕೂಡ ನಿಮ್ಮ ಜೀವನದಲ್ಲಿ ಪವಾಡ ಮಾಡುತ್ತೆ. ಆದರೆ ನೀವು ಶ್ರದ್ಧಾ ಭಕ್ತಿಯಿಂದ ರಾಯರ ಮೇಲೆ ನಂಬಿಕೆ ಇಟ್ಟು ಸರಿಯಾಗಿ ಉಚ್ಚಾರ ಮಾಡಿ ಜಪಿಸಬೇಕು. ಶ್ರದ್ಧಾ ಭಕ್ತಿಯಿಂದ ದೇವರ ಮೇಲೆ ನಂಬಿಕೆ ಇಟ್ಟು ಜಪಿಸಬೇಕಾಗುತ್ತೆ. ಅದೇ ರೀತಿ ಮೊನ್ನೆ ಒಬ್ಬರು ಕೂಡ ಕಮೆಂಟ್ ಮಾಡಿದ್ರು, ರಾಯರ ಮಂತ್ರವನ್ನ ಜಪಿಸಿದ ನಂತರ ನನ್ನ ಕೋರ್ಟ್ ಕಚೇರಿ ಸಮಸ್ಯೆ ಕ್ಲಿಯರ್ ಆಯ್ತು ಅಂತ. ಅದೇ ರೀತಿ ತುಂಬಾ ಮಂದಿ ಕೂಡ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡ್ತಾ ಇರ್ತಾರೆ, ಪರಿಹಾರ ಆಯ್ತು, ಸಮಸ್ಯೆ ಕ್ಲಿಯರ್ ಆಯ್ತು ಅಂತ. ನಾನಿವತ್ತು ತಿಳಿಸಿಕೊಡುವಂತ ಈ ಮಂತ್ರ ನೀವು ಮುಂಜಾನೆ ಜಪಿಸಬೇಕು ಅಥವಾ ಮುಸ್ಸಂಜೆ ಕೂಡ ಆಗುತ್ತೆ. ಆದ್ರೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿದ್ರೆ ತುಂಬಾ ಫಲಕಾರಿ. ಹಾಗಾಗಿ ಬೆಳಗ್ಗೆ ಆದಷ್ಟು ಈ ಮಂತ್ರವನ್ನ ಜಪಿಸಲು ನೀವು ಪ್ರಯತ್ನ ಪಡಬೇಕು. ಇಲ್ಲಿಯ ತನಕ ನೀವು ಎಷ್ಟೋ ಪೂಜೆಯನ್ನು ಕೊಟ್ಟಿದ್ದೀರಿ, ಎಷ್ಟೋ ಸೇವೆಯನ್ನು ಕೊಟ್ಟಿದ್ದೀರಿ, ದೇವಸ್ಥಾನದಲ್ಲಿ ತಿರುಗಾಡಿದ್ದೀರಿ, ಆದರೂ ಸಮಸ್ಯೆ ಪರಿಹಾರ ಆಗಿಲ್ಲ ಅಂದ್ರೆ ನೀವು ಒಂದು ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಮನೆಯಲ್ಲೇ ಕುಳಿತುಕೊಂಡು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರನ್ನ ಭಕ್ತಿಯಿಂದ ನೆನೆದು ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನ ಜಪಿಸಿದ್ರೆ ಸಾಕು. ಹೌದು, ಕೇವಲ ಮೂರು ಬಾರಿ, ಸಾಧ್ಯವಾದರೆ ಐದು ಬಾರಿ ಅಥವಾ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜಪಿಸ್ಬೋದು. ಇಲ್ಲಿ ನಿಮ್ಗೆ ರಾಘವೇಂದ್ರ ಸ್ವಾಮಿಗಳ ಮೇಲೆ ನಂಬಿಕೆ ಭಕ್ತಿ ಇರಬೇಕು. ನಂಬಿಕೆಯಿಂದ ಜಪಿಸಿದ್ದೆ ಆದ್ರೆ ಕಣ್ಣೆದುರು ನಿಮ್ಮ ಪವಾಡವನ್ನ ಮಾಡಿ ತೋರಿಸುತ್ತೆ. ಈ ಮಂತ್ರ ಒಮ್ಮೆ ಪವಾಡ ಮಾಡಿದ ನಂತರ ನಿಮಗೆ ನಂಬಿಕೆ ಬರುತ್ತೆ. ಅದಾದ ಬಳಿಕ ನೀವು ಯಾವುದೇ ಉದ್ದೇಶಕ್ಕೋಸ್ಕರ ಈ ಮಂತ್ರ ಜಪಿಸಿದ್ರೂ ಕೂಡ ನಿರ್ದಿಷ್ಟ ಸಮಯದ ಒಳಗೆ ಇದು ಕೆಲಸ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳನ್ನು ನೆನೆದು ಬೆಳಗ್ಗೆ ಎದ್ದ ಕೂಡಲೇ ಈ ಮಂತ್ರವನ್ನ ಮೂರು ಬಾರಿ ಜಪಿಸಬೇಕು. ಕೇವಲ ಮೂರು ಬಾರಿ ಜಪಿಸಿದ್ರೆ ಸಾಕು, ನೀವು ಅಂದುಕೊಂಡ ಕೆಲಸ ಆಗುತ್ತೆ. ಪ್ರತ್ಯಕ್ಷವಾಗಿ ಪವಾಡ ರೀತಿಯಲ್ಲಿ ಕಲಿಯುಗದಲ್ಲಿಯೂ ಕೂಡ ಪವಾಡ ಮಾಡುವ ಶಕ್ತಿಯನ್ನು ಹೊಂದಿದೆ. ಈ ಮಂತ್ರ ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಪ್ರಿಯವಾದ ಮಂತ್ರ. ಈ ಮಂತ್ರವನ್ನ ಯಾರೇ ಜಪಿಸಲಿ, ಎಲ್ಲೇ ಜಪಿಸಲಿ, ರಾಘವೇಂದ್ರ ಸ್ವಾಮಿಗಳ ನೇರ ದೃಷ್ಟಿ ಅವರ ಮೇಲೆ ಬಿದ್ದು ಅವರ ಜೀವನದಲ್ಲಿ ಕವಿದಿದ್ದ ಕತ್ತಲೆ ದೂರವಾಗಿ ಜೀವನದಲ್ಲಿ ಅಂದುಕೊಂಡ ಸುಖ ಶಾಂತಿ ಅವರಿಗೆ ಸಿಗುತ್ತೆ. ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ರಕ್ಷಣೆ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಮಂತ್ರವನ್ನು ಜಪಿಸಲು ಶುರು ಮಾಡಿದ ದಿನದಿಂದ ಅವರ ಜೀವನ ಬದಲಾಗಿ ಹೋಗುತ್ತೆ. ಈ ಮಂತ್ರವನ್ನು ನೀವು ಶುರು ಮಾಡಿದ ದಿನದಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿ ಬರಲು ಶುರುವಾಗುತ್ತೆ. ಯಾವುದೇ ರೀತಿ ಮಾಟ ಮಂತ್ರ ಪ್ರಯೋಗ ಮಾಡಿದರೂ ಕೂಡ ಎಲ್ಲದರಿಂದ ರಕ್ಷಣೆ ಕೊಡ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅಷ್ಟೇ ಅಲ್ಲ, ಜೀವನದಲ್ಲಿ ಮುಂದೆ ನೀವು ಯಾವ ರೀತಿ ಹೆಜ್ಜೆ ಇಡಬೇಕು, ಯಾವ ಮಾರ್ಗದಲ್ಲಿ ಸಾಗಬೇಕು ಎಲ್ಲವನ್ನ ರಾಯರು ಮಾರ್ಗದರ್ಶನ ಮಾಡ್ತಾರೆ.
ವೀಕ್ಷಕರೇ, ರಾಯರ ಈ ಮಂತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಪ್ರತಿಯೊಬ್ಬರು ರಾಘವೇಂದ್ರ ಸ್ವಾಮಿಗಳನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ರಾಯರಿದ್ದಾರೆ ಅಂತ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಈ ಮಂತ್ರವನ್ನ ಜಪಿಸುವ ಸಂಕಲ್ಪ ಮಾಡಿದ್ದೀರಿ, ನಿಮ್ಮ ಸಮಸ್ಯೆಯನ್ನ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಕೂಡಲೇ ಒಂದು ಲೈಕ್ ಮಾಡಿ ರಾಯರಿಗೆ ಧನ್ಯವಾದವನ್ನ ಸಲ್ಲಿಸಿ. ಅದೇ ರೀತಿ ವೀಕ್ಷಕರೇ, ಈ ಚಾನಲ್ನಲ್ಲಿ ಹಲವಾರು ದೇವರುಗಳ ಪವರ್ಫುಲ್ ಮಂತ್ರದ ಬಗ್ಗೆ ನಿರಂತರವಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಅದನ್ನು ನೀವು ಮಿಸ್ ಮಾಡ್ಕೋಬಾರ್ದಂದ್ರೆ ಈ ಕೂಡಲೇ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಕಷ್ಟ ಬಂದಾಗ ರಾಯರನ್ನ ಮನಸ್ಸಿನಲ್ಲಿ ನೆನೆದರೆ ಸಾಕು, ಕಷ್ಟಗಳು ಮಂಜಿನಂತೆ ಕರಗುತ್ತದೆ. ರಾಯರನ್ನ ಪೂಜಿಸಲು ಯಾವುದೇ ಕಠಿಣ ನಿಯಮ ಇಲ್ಲ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಕರೆದರೆ ಸಾಕು, ನಿಮ್ಮ ಸಂಕಲ್ಪವನ್ನ, ನಿಮ್ಮ ಸಮಸ್ಯೆಯನ್ನ ರಾಯರು ನಿವಾರಿಸ್ತಾರೆ. ನಿಮ್ಮ ಜೀವನದಲ್ಲಿ ಈಗಾಗಲೇ ಹಲವಾರು ರೀತಿಯ ಕೆಟ್ಟ ಘಟನೆಗಳು ಸಂಭವಿಸಿರ್ಬೋದು. ಮನಸ್ಸಿನಲ್ಲಿ ಭವಿಷ್ಯದ ಬಗ್ಗೆ ಚಿಂತೆ ಕಾಡ್ತಾ ಇರ್ಬೋದು, ಕುಟುಂಬದಲ್ಲಿ ನೆಮ್ಮದಿ ಇಲ್ಲದೆ ಇರ್ಬೋದು, ಅಥವಾ ಇಲ್ಲಿ ತನಕ ಬೇರೆ ಬೇರೆ ಪೂಜೆ ಮಾಡಿಸಿದ್ದೀರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀರಿ, ಆದರೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಆದರೆ ಚಿಂತೆ ಮಾಡುವ ಅಗತ್ಯ ಇಲ್ಲ ವೀಕ್ಷಕರೇ. ರಾಘವೇಂದ್ರ ಸ್ವಾಮಿಗಳನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಈ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿ ಕೆಲವೇ ದಿನದಲ್ಲಿ ಪವಾಡ ಆಗುವುದನ್ನು ನೀವು ಕಣ್ಣಾರೆ ನೋಡ್ತೀರಿ. ಎಷ್ಟೋ ಸಮಯದಿಂದ ನಿಮ್ಮನ್ನ ಕಾಡುತ್ತಿರೋ ಸಮಸ್ಯೆ ದೂರ ಆಗುವುದನ್ನು ನೀವು ನೋಡ್ತೀರಿ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಬೇಕಿದ್ರೆ ಉದ್ಯೋಗ, ಮದುವೆ ಆಗಬೇಕಿದ್ರೆ ಮದುವೆ ಭಾಗ್ಯ, ಸಾಲದಿಂದ ಮುಕ್ತಿ ಸಿಗಬೇಕಾದ್ರೆ ಸಾಲದಿಂದ ಮುಕ್ತಿ ಪಡೆಯಲು ಹಲವಾರು ಮಾರ್ಗಗಳಿಂದ ಆದಾಯದ ಮಾರ್ಗ, ಅದೇ ರೀತಿ ಹೊಸ ಮನೆ ಗೃಹ ಪ್ರವೇಶ ಮಾಡಬೇಕಂದ್ರೆ ನಾನಾ ರೀತಿಯ ಮೂಲಗಳಿಂದ ಅನಿರೀಕ್ಷಿತವಾಗಿ ಹಣ ಬಂದು ಗೃಹ ಪ್ರವೇಶ ಆಗುವ ಹಾಗೆ ಆಗುತ್ತೆ. ಅದೇ ರೀತಿ ನಿಮಗೆ ಯಾರಾದರೂ ತೊಂದರೆ ಮಾಡ್ತಿದ್ರೆ, ಮಾಟ ಮಂತ್ರ ಪ್ರಯೋಗ ಮಾಡ್ತಿದ್ರೆ ಸಂಪೂರ್ಣ ನಿಮಗೆ ರಕ್ಷಣೆ ಸಿಗುತ್ತೆ. ಸತಿಪತಿಯಲ್ಲಿ ಜಗಳ ಇದ್ರೆ ಎಲ್ಲ ಕೂಡ ಹೊಂದಾಣಿಕೆಯಾಗಿ ಪ್ರೀತಿ ಸಾಮರಸ್ಯ ಬರುತ್ತೆ. ಕುಟುಂಬದಲ್ಲಿ ಕಿರಿಕಿರಿ ಆಗ್ತಾ ಇದ್ರೆ, ಕೋರ್ಟ್ ಕಚೇರಿ ಕೇಸ್ ನಡೀತಿದ್ರೆ ಅಥವಾ ಇನ್ಯಾವುದೇ ಸಮಸ್ಯೆ ಕಾಡ್ತಾ ಇದ್ರು ಕೂಡ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ನೀವು ಜಪಿಸಿದ್ರೆ ಸಾಕು. ಮೊದಲನೇದಾಗಿ ಈ ಮಂತ್ರವನ್ನು ನೀವು ಮುಂಜಾನೆ ಜಪಿಸಬೇಕು ಅಥವಾ ಮುಸ್ಸಂಜೆ ಕೂಡ ಜಪಿಸಬಹುದು. ಆದರೆ ಮುಂಜಾನೆ ಜಪಿಸಿದ್ರೆ ಹೆಚ್ಚಿನ ಲಾಭವನ್ನು ಪಡ್ಕೊಳ್ತೀರಿ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಜಪಿಸಲು ಪ್ರಯತ್ನ ಪಡಿ. ಈ ಮಂತ್ರವನ್ನ ನೀವು ಜಪಿಸುವಾಗ ಶುದ್ಧಾಚಾರವಾಗಿರ್ಬೇಕು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ದೇವರ ಕೋಣೆಯಲ್ಲಿ ದೀಪವನ್ನ ಬೆಳಗಿಸಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದ್ದರೆ ಫೋಟೋದ ಎದುರು ಒಂದು ದೀಪವನ್ನ ಬೆಳಗಿಸಿ ರಾಯರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನು ನೀವು ಜಪಿಸಬೇಕು. ಈ ಮಂತ್ರ ಈ ರೀತಿಯಾಗಿ ಇದೆ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಈ ಮಂತ್ರವನ್ನ ನೀವು ಕನಿಷ್ಠ ಮೂರು ಬಾರಿ ಅಥವಾ ಐದು ಬಾರಿ, ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಕೂಡ ಜಪಿಸಬಹುದು. ಆದರೆ ಕನಿಷ್ಠ ಮೂರು ಬಾರಿ ಜಪಿಸಿದ್ರೂ ಕೂಡ ಈ ಮಂತ್ರ ಪವಾಡ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸಿಕೊಂಡು ಯಾವ ಉದ್ದೇಶದಿಂದ ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಈ ಮಂತ್ರವನ್ನು ಜಪಿಸಿದ್ದೀರಿ, ಅದನ್ನ ರಾಘವೇಂದ್ರ ಸ್ವಾಮಿಗಳ ಬಳಿ ಹೇಳಿಕೊಂಡು ನಂತರ ಎಲ್ಲ ಸಮಸ್ಯೆ ಪರಿಹಾರ ಆಗುವ ಹಾಗೆ ಮಾಡು, ಅಂದುಕೊಂಡ ಎಲ್ಲ ಕಾರ್ಯಗಳು ನೆಮ್ಮದಿಯಿಂದ ಆಗುವ ಹಾಗೆ ಮಾಡು, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯವನ್ನ ಕೊಡು, ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡುವಂತ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಗಿದು ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು. ಇಷ್ಟು ಮಾಡಿದ್ರೆ ಸಾಕು ವೀಕ್ಷಕರೇ, ಆ ದಿನದಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಘಟನೆಗಳು ಘಟಿಸಲು ಪ್ರಾರಂಭವಾಗುತ್ತೆ. ನಿಮ್ಮ ಹಿತಶತ್ರುಗಳು ಕೂಡ ನಿಮ್ಮ ಮಿತ್ರರಾಗ್ತಾರೆ. ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ. ಎಷ್ಟೋ ದಿನದಿಂದ ಎಷ್ಟೋ ವರ್ಷಗಳಿಂದ ಕಷ್ಟಪಡ್ತಾ ಇದ್ರೆ, ಜೀವನದಲ್ಲಿ ಅನೇಕ ರೀತಿಯ ಸಂಕಷ್ಟ ಎದುರಿಸ್ತಾ ಇದ್ರೆ, ದುಃಖವನ್ನ ಅನುಭವಿಸ್ತಾ ಇದ್ರೆ, ಇದನ್ನ ಮಾಡಿದ ಬಳಿಕ ನಿಮ್ಮ ಜೀವನದಲ್ಲಿ ಕವಿದಿದ್ದ ಕತ್ತಲೆ ದೂರವಾಗಿ ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ. ಆದರೆ ವೀಕ್ಷಕರೇ, ಈ ಮಂತ್ರವನ್ನ ರಾಯರ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟು ಭಕ್ತಿಯಿಂದ ಜಪಿಸಬೇಕು. ಯಾವುದೇ ರೀತಿ ಅಪನಂಬಿಕೆಯಿಂದ ಜಪಿಸಬಾರದು. ಅಪನಂಬಿಕೆಯಿಂದ ಜಪಿಸಿದ್ರೆ ಇದರ ಪ್ರತಿಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿ ರಾಯರ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟು ಭಕ್ತಿಯಿಂದ ಈ ಮಂತ್ರವನ್ನ ಜಪಿಸಿದ್ರೆ ಅದೇ ದಿನದಿಂದ ನಿಮ್ಮ ಜೀವನದಲ್ಲಿ ಪವಾಡ ಶುರುವಾಗುತ್ತೆ. ವೀಕ್ಷಕರೇ, ಖಂಡಿತವಾಗಿಯೂ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಆದಷ್ಟು ಶೇರ್ ಮಾಡಿ ತಿಳಿಸಿ. ಅವರ ಜೀವನದಲ್ಲಿ ಕೂಡ ರಾಯರ ಪವಾಡದಿಂದ ಅವರಿಗೆ ಒಳ್ಳೆಯದಾಗಲಿ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಒಳ್ಳೆಯ ಒಂದು ಕಮೆಂಟ್ ಮಾಡಿ. ಇದೇ ರೀತಿಯ ಪವರ್ಫುಲ್ ಮಂತ್ರದ ವಿಡಿಯೋ ನಿರಂತರವಾಗಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದು ಮಿಸ್ ಮಾಡ್ಕೊಳ್ಬಾರ್ದಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.